ಹಿಂದಿನ ಬಿಜೆಪಿ ಸರ್ಕಾರವಿದ್ದಾಗ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಆರೋಗ್ಯ ಸಚಿವರಾಗಿದ್ದರು. ಅವರು ಕೋವಿಡ್ ನಿಯಂತ್ರಣಕ್ಕಾಗಿ ಬಳಸಿದ ಸರ್ಕಾರದ ಕೋಟ್ಯಾಂತರ ರೂಪಾಯಿಗಳು ದುರುಪಯೋಗವಾಗಿದೆ ಎಂಬ ಹಿನ್ನೆಲೆಯಲ್ಲಿ ಈಗಿನ ಕಾಂಗ್ರೆಸ್ ಸರ್ಕಾರ ರಚಿಸಿದ್ದ ತನಿಖಾ ತಂಡ ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ಮೇಲ್ನೋಟಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ನಡೆದಿದೆ ಅಂತ ಕೇಳಿ ಬರ್ತದೆ. ಮುಂದಿನ ಕ್ರಮಕ್ಕೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಗುರುವಾರ ಚರ್ಚೆಗೆ ಬರಲಿದೆ. ಸೋಮವಾರ ರಾತ್ರಿ ಚಿಕ್ಕಬಳ್ಳಾಪುರ ತಾಲೂಕು ಕಣಜೇನಹಳ್ಳಿ ಬಳಿ ಇರುವ ಕಾಳಿಕಾಂಬ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದಾರೆ. ಪೂಜೆ ಮುಗಿಸಿ ಹೊರಬಂದ ಡಾಕ್ಟರ್ ಕೆ ಸುಧಾಕರ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ನಮ್ಮ ಸರ್ಕಾರ ಇದ್ದಾಗ ಈಗಿನ ಕಾಂಗ್ರೆಸ್ ಮುಖಂಡರು ಪೇ ಸಿಎಂ ಎಂಬ ಆಂದೋಲನ ಶುರು ಮಾಡಿದ್ರು. ಈಗ ಅದು ಅವರಿಗೆ ರಿವರ್ಸ್ ಆಗಿದೆ. ಕೋವಿಡ್ ಸಂದರ್ಭದಲ್ಲಿ ನಾನು ರಾಜ್ಯದ 6-7 ಕೋಟಿ ಜನರ ಜೀವ ಉಳಿಸಿ ಪುಣ್ಯದ ಕೆಲಸ ಮಾಡಿದ್ದೇನೆ. ನನ್ನ ಮೇಲೆ ಏನೇ ಆರೋಪ ಬಂದರೂ ಆ ತಾಯಿ ಕಾಳಿಕಾಂಬ ಆಶೀರ್ವಾದ ನನ್ನ ಮೇಲಿದೆ, ನನಗೇನು ಆಗೋಲ್ಲ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಚುನಾವಣೆಗೆ ಮುಂಚೆ ಯಾವ ರೀತಿ ಷಡ್ಯಂತ್ರ ಮಾಡಿದ್ರು, ಪೇ ಸಿಎಂ ಮಾಡಿದ್ರು. ಆದ್ರೆ ಇವ್ರ ಸರ್ಕಾರ ಬಂದ್ಮೇಲೆ ಇವತ್ತು ಏನಾಗಿದೆ ರಾಜ್ಯದ ಜನತೆ ನೋಡ್ತಾ ಇದೆ, ರಾಜ್ಯದ ಜನತೆ ನೋಡ್ತಾ ಇದ್ದಾರೆ.
ಸರ್, ಈಗ ಮೂಡಗಳನ್ನ ಡೈವರ್ಟ್ ಮಾಡೋದಕ್ಕೆ ಇದು ಮಾಡಿದಾರಂತೆ.
ಇರ್ಲಿ, ನಾವು ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ಅಂತಃಕರಣದಿಂದ ಕೋವಿಡ್ ಅನ್ನ ನಿಯಂತ್ರಣ ಮಾಡಿ ಜನರ ಪ್ರಾಣ ಉಳಿಸುವಂತ ಪುಣ್ಯದ ಕೆಲಸ ಮಾಡಿದೀವಿ. ಆ ಭಗವಂತ ಅನ್ನೋರು ಇದ್ದಾರೆ, ಆ ಭಗವಂತ ನಮ್ಮ ಕಷ್ಟವನ್ನು ನೋಡಿದ್ದಾರೆ. ನಮ್ಗೆ ಯಾವ ಜನರ 6 ಕೋಟಿ 7 ಕೋಟಿ ಜನರ ಆಶೀರ್ವಾದ ಇದೆ. ಇವತ್ತು ಏನು ತಾಯಿ ಕಾಳಿಕಾಂಬ ಆಶೀರ್ವಾದ ನಮ್ಮ ಮೇಲಿದೆ, ನಮ್ಗೇನು ಆಗೋದಿಲ್ಲ.
ಕಾಳಿಕಾಂಬ ದೇವಸ್ಥಾನದ ಪ್ರಧಾನ ಅರ್ಚಕ ಸುಬ್ರಹ್ಮಣ್ಯಂ ಮಾತನಾಡಿ, ಶ್ರಾವಣ ಮುಗಿದ ಮೊದಲ ಅಮಾವಾಸ್ಯೆ ಇದಾಗಿದ್ದು, ಸಂಸದ ಡಾಕ್ಟರ್ ಕೆ ಸುಧಾಕರ್ ಕಣಜೇನಹಳ್ಳಿಯಿಂದ ನಮ್ಮ ದೇವಸ್ಥಾನದವರೆಗೂ ಸಿಸಿ ರಸ್ತೆ ಮಾಡಿಸಿಕೊಟ್ಟಿದ್ದಾರೆ. ತಾಯಿಯ ಆಶೀರ್ವಾದ ಅವರ ಪರವಾಗಿಯೇ ಇರುತ್ತದೆ. ಇಲ್ಲಿ ಬೇಡಿಕೊಂಡ ಪ್ರತಿಯೊಂದು ಪ್ರಾರ್ಥನೆಯು ದೇವರಿಗೆ ಸಲ್ತದೆ ಅಂತ ಹೇಳಿದರು.
ನಮ್ಮ ಕ್ಷೇತ್ರದ ಸಂಸದರಾದಂಥ ಸುಧಾಕರಣ್ಣನವರು ಕ್ಷೇತ್ರಕ್ಕೆ ಬಂದು ಅಮ್ಮನವರ ಆಶೀರ್ವಾದ ಪಡೆದಿದ್ದಾರೆ. ಅವ್ರಿಗೂ ಸದಾ ಜಗನ್ಮಾತೆ ಆಶೀರ್ವಾದ ಸಿಗಲಿ, ಒಳ್ಳೆಯದಾಗಲಿ. ತಾಯಿಗೆ ಸುಧಾಕರಣ್ಣರ ಕೈಯಲ್ಲಿ ಇವತ್ತು ಜಗನ್ಮಾತೆಗೆ ಪೂರ್ಣಾಹುತಿ ಹೋಮ ಹವನಾದಿಗಳು ನಡಿಬೇಕಾಗಿತ್ತು. ಆ ಜಗನ್ಮಾತೆ ಆಶೀರ್ವಾದದಿಂದ ನಡೀತು. ಬಂದು ಅವರು ಶ್ರದ್ಧಾಭಕ್ತಿಗಳಿಂದ ಬಂದು ದೈವಿ ಕೃಪೆಗೆ ಪಾತ್ರರಾಗಿ ತಾಯಿಗೆ ಅರ್ಪಣೆ ಮಾಡಿದ್ದಾರೆ. ಒಳ್ಳೆಯದಾಗ್ತದೆ. ಸರ್ವರನ್ನೂ ಕಾಯ್ತಾಳೆ ಅಮ್ಮ. ನಂಬದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಭಗವಂತ. ದೈವಬಲ ಇಲ್ಲದೆ ಏನೂ ಇಲ್ಲ. ಭಗವಂತನ ಮುಂದೆ ಇರೋರನ್ನ ಸರ್ವರನ್ನು ಕಾಪಾಡ್ತಾರೆ. ಆ ಜಗನ್ಮಾತೆ ಆಶೀರ್ವಾದ ಒಳ್ಳೆಯದಾಗಲಿ, ಸರ್ವರನ್ನು ಕಾಪಾಡಲಿ.
KS Narayanaswamy, ENEWS TV, Chikkaballapur.